ಬಂದಾಯ್ತು ಮನ ಮೆಚ್ಚಾಯ್ತು ಚೆನ್ನೈ ಶಾಪಿಂಗ್ ಮಾಲ್. ಟ್ರೆಡಿಷನ್ಗೆ ಲೇಟೆಸ್ಟ್ ಫ್ಯಾಷನ್ಗೆ ಚೆನ್ನೈ ಶಾಪಿಂಗ್ ಮಾಲ್. ಯಾವ ಟ್ರೆಂಡು ಬೇಕು ಆ ಟ್ರೆಂಡು, ಮದುವೆ ಶಾಪಿಂಗ್ಗೆ ನಂಬರ್ ಒನ್ ನಮ್ಮ ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್
ಈಗ ಧೂಳೆಪ್ಸಿ ಬಿಡೋಣ.
ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್ ಮಾಲ್.
ಕೇವಲ ರೂಪಾಯಿ ತೊಂಬತ್ತೊಂಬತ್ತುಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ಮಾರ್ಚ್ ಎಂಟರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ ಒನ್ ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ನಗರದ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಮಾರ್ಚ್ ಆರರಂದು ನಡೆದ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷತೆ ವಹಿಸಬೇಕಿದ್ದ ಸ್ಥಳೀಯ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಸೇರಿದಂತೆ ಜಿಲ್ಲಾಧಿಕಾರಿ, ಸರ್ಕಾರ ಉನ್ನತ ಅಧಿಕಾರಿಗಳು ಗೈರಾಗುವ ಮೂಲಕ ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಎಚ್ ಶಿವರಾಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಅಧಿಕಾರಿಗಳಿಗೆ ಆಹ್ವಾನ ಪತ್ರಿಕೆಯಲ್ಲಿ ಗೌರವಿಸಿ ಆಹ್ವಾನಿಸಿದರು ಅದ್ದೂರಿಯಾಗಿ ನಡೆದ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸದಿರುವುದು ಅತ್ಯಂತ ಖೇದಕರ ಸಂಗತಿ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಹೆಚ್ಚುವರಿ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಸೀಲ್ದಾರರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಅನುಪಸ್ಥಿತಿ ಅವರ ಕನ್ನಡದ ಅಸಡ್ಡೆಗೆ ಕೈಗನ್ನಡಿಯಂತೆ ಭಾಸವಾಗುತ್ತಿದೆ ಎಂದರು. ಬಹುಶಃ ನಮ್ಮನ್ನು ಯಾರು ಕೇಳುವುದಿಲ್ಲ ಎನ್ನುವ ಮನೋಭಾವನೆ ತಮ್ಮದಾಗಿರಬಹುದು ಎಂದು ಸಂಘಟನೆಯು ಆಲೋಚಿಸುತ್ತಾ ಮಾಧ್ಯಮಗೋಷ್ಠಿ ಮಾಡುತ್ತಿದೆ. ಕನ್ನಡಕ್ಕೆ ಅನ್ಯಾಯವಾದರೆ ಶಿವರಾಮೇಗೌಡ ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆಗೆ ಅರಗಿಸಲಾಗದ ಸಂಗತಿ. ಇನ್ನು ನನ್ನ ಸಹಪಾಠಿಗಳಾದ ಕನ್ನಡ ಪರ ಸಂಘಟನೆಗಳಿಗೆ ನಾನು ಒಬ್ಬ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷನಾಗಿ ತಮಗೆ ಕೈ ಮುಗಿದು ಕೇಳಿಕೊಳ್ಳುವುದೇನೆಂದರೆ, ನೀವು ಕೂಡ ಕನ್ನಡದ ಕೆಲಸಕ್ಕೆ ಮುನ್ನುಗ್ಗಬೇಕು, ಎಲ್ಲರ ಜೊತೆ ಬೆರೆಯಬೇಕು. ಆಗ ತಾನಾಗಿಯೇ ಸಾಹಿತ್ಯ ಪರಿಷತ್ತು ನಿಮ್ಮನ್ನು ಗಮನಿಸಿ ಗೌರವಿಸುತ್ತದೆ. ರಾಯಚೂರು ತಾಲೂಕಿನ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಗೆ ಎಲ್ಲಾ ಸಂಘ ಸಂಸ್ಥೆಗಳಿಗೆ ಎರಡು ಬಾರಿ ಕರೆ ನೀಡಲಾಗಿತ್ತು. ಆದರೂ ಸಭೆಗೆ ಬಾರದಿದ್ದುದು ನನಗೆ ನೋವಿನ ಸಂಗತಿ ಎಂದರು. ಶಾಬಾಷ್ಗಿರಿ ಪಡೆಯಲು ನಾನು ಉನ್ನತ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳ ನಡೆಯನ್ನು ಖಂಡಿಸುತ್ತಿಲ್ಲ. ಬದಲಿಗೆ ನೋವಿನಿಂದ ಗಡಿಭಾಗವಾದ ರಾಯಚೂರು ಜಿಲ್ಲೆಯಲ್ಲಿ ಕನ್ನಡಕ್ಕೆ ಅಗೌರವ ಆಗಬಾರದು ಎಂದು ಕಳಕಳಿಯಿಂದ ಖಂಡಿಸಿರುವೆ ಎಂದರು.
ಪತ್ರಿಕಾಗೋಷ್ಠಿ.
ಅದು ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ರಾಯಚೂರು ತಾಲೂಕಿನ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇತ್ತು ಹಾಗೂ ಮಾಧ್ಯಮಗಳಲ್ಲೂ ಕೂಡ ಅರ್ಥಪೂರ್ಣವಾಗಿ ಬಿತ್ತರಿಸಿದ್ದು ಖುಷಿಯ ಸಂಗತಿ. ಆದರೆ ರಾಯಚೂರು ತಾಲೂಕಿನ ಆರನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಜಿಲ್ಲೆಯ ಉನ್ನತ ಅಧಿಕಾರಿಗಳಾದ ಆಹ್ವಾನ ಪತ್ರಿಕೆಯಲ್ಲಿ ಗೌ ಗೌರವಿಸಿ ಆಹ್ವಾನಿಸಿದರೂ ಈ ಸಮ್ಮೇಳನಕ್ಕೆ ಬರಲಾರದು ಅತಿ ಖೇದಕರ ಸಂಗತಿ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಹೆಚ್ಚುವರಿ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಸೀಲ್ದಾರರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯ ನಿರ್ದೇಶಕರು ಮುಂತಾದವರ ಅನುಪಸ್ಥಿತಿ ಕನ್ನಡಕ್ಕೆ ಅಗೌರವದ ತಾತ್ಸಾರದ ಮನೋಭಾವನೆ ಕಂಡು ಬಂದಿರುವುದಕ್ಕೆ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸುತ್ತದೆ. ತುರ್ತು ಕರ್ತವ್ಯದ ಮೇಲೆ ನಿರತರಾಗಿದ್ದರೂ ತಾವುಗಳು ತಮ್ಮ ಪರವಾಗಿ ಬೇರೆ ಅಧಿಕಾರಿಗಳನ್ನು ಕಳಿಸಬಹುದಾಗಿತ್ತಲ್ಲವೇ ಅಂತಕ್ಕಂಥದನ್ನ ಸಂಘಟನೆಯ ಪ್ರಶ್ನೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿಯ ನಗರ ಶಾಸಕರು, ಗ್ರಾಮಾಂತರ ಶಾಸಕರು, ಕಾರ್ಯಾಧ್ಯಕ್ಷರು, ಸಮಿತಿದು ಉಳಿದ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಸಮ್ಮೇಳನಕ್ಕೆ ಬರ್ತಿದ್ದದು ವಿಧಾನಸಭೆಯ ಅಧಿವೇಶನ ಎಂದು ತಿಳಿದು ಬಂದಿದೆ. ಸರಿ, ಆದರೆ ಕರ್ನಾಟಕ ಸರ್ಕಾರದ ಮಂತ್ರಿಗಳಾದ ಎನ್ ಎಸ್ ಬೋಸರಾಜ್ ಅವರು ಸಮ್ಮೇಳನದ ವೇದಿಕೆಗೆ ಪತ್ರವನ್ನು ಕಳಿಸಿರುತ್ತಾರೆ. ನಿಮ್ಮ ಸಮ್ಮೇಳನ ಯಶಸ್ವಿಯಾಗಿ ಜರುಗಲೆಂದು ಶುಭ ಕೋರಿರುತ್ತಾರೆ. ಎನ್ ಎಸ್ ಬೋಸರಾಜ್ ಅವರು ಮಾಡಿದ ಕಾರ್ಯವನ್ನ ಇದೇ ಜಿಲ್ಲಾ ಉಸ್ತುವಾರಿಗಳು ಶರಣ್ ಪ್ರಕಾಶ್ ಪಾಟೀಲ್ ಮಾಡಬಹುದಾಗಿತ್ತಲ್ಲ, ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಶಿವರಾಜ್ ಪಾಟೀಲ್ ನಗರ ಶಾಸಕರು ಮಾಡಬಹುದಾಗಿತ್ತಲ್ಲ, ಈ ಕಾರ್ಯಾಧ್ಯಕ್ಷರಾದ ಗ್ರಾಮಾಂತರ ಶಾಸಕರಾದ ದದ್ದಲ್ ಬಸನಗೌಡರು ಮಾಡಬಹುದಾಗಿತ್ತಲ್ಲ, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮಾಡಬಹುದಾಗಿತ್ತಲ್ಲ, ನೀವ್ಯಾಕೆ ಮಾಡಲಿಲ್ಲ? ನಿಮಗೇನು ಸಮಸ್ಯೆ? ಸರ್ಕಾರದವರೇ ನಿಮಗೆ ಕಾರ್ಯದರ್ಶಿಗಳಂತ ಸಂಬಳ ಕೊಟ್ಟಿಟ್ಟಿದ್ದಾರೆ, ಅವ್ರು ಕೂಡ ಒಂದು ಪತ್ರ ಬರೆದು ಕಳಿಸೋದು ಆಗೋದಿಲ್ವಾ? ಅಷ್ಟೊಂದು ತಾತ್ಸಾರ ಭಾವನೆ ನಿಮಗೆ, ಅಷ್ಟೊಂದು ಅಂದ್ರೆ ನಿಮಗೆ ಎಲ್ಲ ಪ್ರೋಟೋಕಾಲ್ ಬೇಕು, ಪ್ರೋಟೋಕಾಲ್ ಇರಬೇಕು. ಆದ್ರೆ ನೀವು ಅದಕ್ಕೆ ಪ್ರೋಟೋಕಾಲ್ಗೆ ಗೌರವಿಸಿಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ತೀವ? ಕನ್ನಡ ಪರ ಸಂಘಟನೆಗಳು ಕನ್ನಡಕ್ಕೆ ಅಗೌರವ ಆದ್ರೆ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಎಂದೂ ಅರಗಿಸುವುದಿಲ್ಲ. ಇದು ಕುಲ ಕುಲ ಮಾತು. ಯಾರೇ ಇರಲಿ, ಅವರು ಎಂತ ಉನ್ನತ ಹುದ್ದೆಯಲ್ಲಿ ಇರಲಿ, ಸರ್ಕಾರದ ಅಧಿಕಾರಿಗಳು, ನಾವು ಒಪ್ಪೋದಿಲ್ಲ. ಗಡಿ ಭಾಗದ ರಾಯಚೂರಿನಲ್ಲಿ ಆರನೇ ಸಮ್ಮೇಳನ ಆಗುತ್ತದೆ, ಅದು ಸರ್ಕಾರದ ಅಂಗಸಂಸ್ಥೆ, ಸರ್ಕಾರವೇ ಅನುದಾನ ಕೊಡ್ತದೆ. ಆದ್ರೂ ಕೂಡ ಒಬ್ಬರು ಸುಳಿಯುವುದಿಲ್ಲ. ಒಬ್ಬರು ಬಂದಿದ್ದಾರೆ ಮಹಾನಗರ ಪಾಲಿಕೆಯ ಮಹಾಪಾತ್ರ, ಅವರನ್ನು ಗೌರವಿಸ್ತೀವಿ, ಬಂದಿದ್ದಾರೆ ಅದಕ್ಕೆ ಗೌರವಿಸಿ. ಆಮೇಲೆ ನಮ್ಮ ಸಂಸದರು ಬಂದಿದ್ದಾರೆ, ಬಹುಶಃ ಅವ್ರಿಗೆ ಅಲ್ಲಿ ಡೆಲ್ಲಿಯಲ್ಲಿದ್ರು ಬರ್ತಿದ್ದಿಲ್ಲ ಏನೋ, ಇದ್ರೂ ಬಂದಿದ್ದಾರೆ, ಅದನ್ನು ಗೌರವಿಸ್ತೀವಿ, ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಈ ರೀತಿ ಇನ್ನು ಮುಂದೆ ನೀವು ಮುಂದುವರೆದರೆ ನಿಮ್ಮ ವಿರುದ್ಧ ಬೀದಿಗಿಳಿದು ವಿನೂತನ ರೀತಿಯ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದನ್ನ ಎಚ್ಚರಿಕೆಯ ಗಂಟೆ ಇದು. ಯಾಕಂದ್ರೆ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತಕ್ಕಂಥ ಘೋಷಣೆಗಳೊಂದಿಗೆ ಗಡಿ ಭಾಗದಲ್ಲಿ ಕನ್ನಡ ಅಳಿವುಳಿಗಾಗಿ ಹೋರಾಟ ಮಾಡ್ತಕ್ಕಂಥ ಸಂಘಟನೆಗಳು ನಾವಿರುವಾಗ ಸರ್ಕಾರ ಕೂಡ ಈ ಗೆಜೆಟ್ ನೋಟಿಫಿಕೇಶನ್ ರಾಜ್ಯ ಪತ್ರಗಳು ಕೂಡ ಹೊರಡಿಸುತ್ತೆ, ಕನ್ನಡದಲ್ಲಿ ಇರಬೇಕು, ಎಲ್ಲ ಮಾತುಗಳು ಕನ್ನಡದಲ್ಲೇ ವ್ಯವಹಾರ ಇರಬೇಕು ಅಂತ. ಆದ್ರೆ ಕನ್ನಡದ ಕಾರ್ಯಕ್ರಮಕ್ಕೆ ನೀವು ಅಧಿಕಾರಿಗಳು ಬರೋದಿಲ್ಲ ಅಂದ್ರೆ ನಿಮ್ಮ ಪರವಾಗಿ ಬೇರೆ ಬರುವುದಾಗಿತ್ತು, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬರುವುದಾಗಿತ್ತು, ನೀವು ಎ ಸಿ ಅವ್ರನ್ನ ಕಳಿಸಬಹುದಾಗಿತ್ತು, ನಮ್ಮ ಪರವಾಗಿ ಹೋಗಿ ಅಂತಕ್ಕಂಥದ್ದನ್ನ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಪ ನಮ್ಮ ಕಾರ್ಯದರ್ಶಿ ಕಳುಹಿಸಬಹುದಾಗಿತ್ತು. ಒಬ್ಬರು ಸುಳಿವಿಲ್ಲ ರೀ. ಅಂದ್ರೆ ಮಂತ್ರಿ ಮಾತಾಡ ಬಂದ್ರೆ ನೀವು ಅವ್ರ ಹಿಂದೆ ಬರ್ತೀರ ಅಂತಕ್ಕಂಥದ್ದಲ್ಲ. ಅಂದ್ರೆ ಮಂತ್ರಿ ಮಾತಾಡ ಬಂದ್ರೆ ಅವ್ರ ಹಿಂದೆ ನೀವು ಬರ್ತೀರಿ, ಇಲ್ಲ ಅಂದ್ರೆ ನಾ ನಿಮ್ಮನ್ನು ಯಾರು ಕೇಳೋದೇ ಇಲ್ಲ ಅಂತಕ್ಕಂಥದ್ರ ನಿಮ್ಮ ಮನೋಭಾವನೆ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಿ ಇವತ್ತು ನಾವು ಮಾಧ್ಯಮಗೋಷ್ಠಿ ಮಾತಾಡ್ತೀವಿ. ಈ ಮನೋಭಾವನೆಯನ್ನು ಹೋಗಲಾಡಿಸ್ಬೇಕು, ದಯವಿಟ್ಟು ತೆಗಿಬೇಕು. ಇದು ಬಹಳ ನೋವಿನ ಸಂಗತಿ.
ಈ ಸಂದರ್ಭದಲ್ಲಿ ಆಸಿಫ್ ರಾಯಚೂರು ನಗರಾಧ್ಯಕ್ಷರು ಕೆ ಕಿಶನ್ ರಾವ್, ಜಿಲ್ಲಾ ಖಜಾಂಚಿ ಮಹಮ್ಮದ್ ಅಜೀದ್, ತಾಲೂಕು ಉಪಾಧ್ಯಕ್ಷರಾದ ರಮೇಶ್ ರಾವ್ ಕಲ್ಲೂರ್ಕರ್, ತಾಲೂಕು ಉಪಾಧ್ಯಕ್ಷ ವೀರಭದ್ರಯ್ಯ ಸ್ವಾಮಿ, ನಗರ ಉಪಾಧ್ಯಕ್ಷ ಮಹೇಂದ್ರ ಸಿಂಗ್, ನಗರ ಉಪಾಧ್ಯಕ್ಷ ಮಹಮ್ಮದ್ ಆಸಿಫ್ ಉಪಸ್ಥಿತರಿದ್ದರು.